ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ ಒನ್. ಇಂದು ಇಲ್ಲಿನ ಮಕ್ಕಳು ಸಂಭ್ರಮ ಶನಿವಾರದಂದು ಆರೋಗ್ಯಕರ ಜೀವನ ಶೈಲಿ ಕಿರುನಾಟಕವನ್ನು ಮಾಡುತ್ತಿದ್ದಾರೆ. ಪರಿಚಯ.
ಈ ಡ್ರಾಮಾದಲ್ಲಿ ನನ್ನ ಪಾತ್ರ ತಾಯಿ.
ಈ ಡ್ರಾಮಾದಲ್ಲಿ ನನ್ನ ಪಾತ್ರ ತಾಯಿಯ ಮಗು ಮಗ ರಾಜು.
ಈ ಡ್ರಾಮಾದಲ್ಲಿ ನನ್ನ ಪಾತ್ರ ರಾಜುವಿನ ತಂಗಿ ಅನು.
ಈ ಡ್ರಾಮಾದಲ್ಲಿ ನನ್ನ ಪಾತ್ರ ಡಾಕ್ಟರ್.
ನನ್ನ ಪಾತ್ರ ನರ್ಸ್. ರಾಜು, ಓ ರಾಜು, ಏನ್ ಮಾಡ್ತಿದ್ಯಾ? ರಾಜು, ನನ್ ಮಗ ಫುಲ್ ಮೊಬೈಲಲ್ಲೇ ಮುಳುಗೋಗಿದ್ದಾನೆ. ಓ ರಾಜು, ಏನ್ ಮಾಡ್ತಿದ್ಯಾ?
ಮೊಬೈಲ್ ನೋಡ್ತಾ.
ಓದುದೇನೂ ಇಲ್ಲ.
ಆ, ಸ್ವಲ್ಪ ಒಂದು ಒಂದು ಗೇಮ್ ಆಡ್ಕೊಂಡು ಬರ್ತೇನೆ. ಅಮ್ಮ, ಅಮ್ಮ, ಅಮ್ಮ!
ಏನಾಯ್ತು ಮಗ?
ಹೊಟ್ಟೆ ನೋವ್ತಾ ಇದೆ.
ಅನು,
ಏನಾಯ್ತಮ್ಮ?
ನಿನಗೆ ಹೊಟ್ಟೆ ನೋಯ್ತಿದೆ ಅಂತೆ.
ಬರೀ ಚಿಪ್ಸ್ ಪ್ಯಾಕೆಟ್ ತಿಂತಿದ್ದೆ ಅವನಿಗೆ ಹೊಟ್ಟೆ ನೋವು ಬಂದಿದೆ. ಬೆಳಿಗ್ಗೆಯಿಂದ ಅದನ್ನೇ ಹಿಡ್ಕೊಂಡಿದ್ದಾನೆ.
ಹೊಟ್ಟೆ ನೋವು ಜಾಸ್ತಿ ಆಗ್ತದೆ.
ಬಾ, ಅವನಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ಮೇಡಮ್ ಬರೋತ್ತಾಯ್ತು. Good morning madam.
ಹಾ, ಗುಡ್ ಮಾರ್ನಿಂಗ್ ಸುರಕ್ಷಾ. ಎಷ್ಟು ಜನ ಪೇಷಂಟ್ ಇದ್ದಾರೆ?
ಒಂದು ಮೂರ್ನಾಲ್ಕು ಜನ ಇದ್ದಾರೆ.
ಹೌದು, ನಂಗೂ ತಡ ಆಯ್ತು. ಬೇಗ ಬೇಗ ಕರಿ ಅವರಿಗೆಲ್ಲ.
ಧನುಷ್, ಬಾ.
ನಿಂಗೇನು ಆರಾಮಿಲ್ಲ?
ನನಗೆ ಸ್ವಲ್ಪ ಜ್ವರ.
ಯಾವಾಗಿಂದ ಜ್ವರ? ನಿಮ್ಮನೇಲಿ ಯಾರಿಗಾದ್ರು ಜ್ವರ ಬಂದಿದ್ಯಾ? ಬಾಯ್ ಹಾ ಮಾಡು. ನಾನೊಂದು ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಅದು ಬೆಳಗ್ಗೆ ಮತ್ತೆ ಸಂಜೆ ತಗೋಬೇಕು.
ಇಲ್ಲಿ ನಿಂಗೇನು ಆರಾಮಿಲ್ಲ?
ನನಗೆ ಜ್ವರ ಬಂದಿದೆ.
ಥಂಡಿ ಯಾವಾಗಿಂದ?
ಒಂದು ಮೂರು ನಾಲ್ಕು ದಿವಸ ಆಯ್ತು.
ಜ್ವರ?
ಜ್ವರ ನಿನ್ನೆ ಬಂತು.
ಏನ್ ತಿಂದಿದ್ದೆ ನೀನು ತಂಪಾದದ್ದು?
ಎಂತ ತಿಂದಿಲ್ಲ.
ನೋಡು, ನಾನೊಂದು ನಿಂಗೆ ಮಾತ್ರೆ ಕೊಡ್ತೆ, ಅದು ತಿನ್ಬೇಕು ಪ್ರತಿದಿನ. ನಾಳೆ ಬರಬ್ಬ. ನಿಂಗೇನ್ ಆರಾಮಿಲ್ಲ? ಎಲ್ಲಿ ಕಾಣಿಸು? ನಿನ್ ಕಾಲ್ ಉಳುಕೋಗಿದೆ. ನಾನು ನಿಂಗೊಂದು ಮುಲಾಮ್ ಕೊಡ್ತೀನಿ, ಅದು ಹಚ್ಕೋಬೇಕು. ತಗೋ, ಇದನ್ನ ಹಚ್ಕೋ, ಆಮೇಲೆ ನಾಡ್ದು ಬಾ. ನಿನ್ಗೇನಾಗಿದೆ? ಹೌದಾ? ಎಲ್ಲಿ ಎಲ್ಲ ನೋವುತ್ತೆ ನಿಂಗೆ ಬೆನ್ನಿಗೆ? ನಾನು ನಿಂಗೆ ಮುಲಾಮ್ ಕೊಡ್ತೀನಿ, ಅದು ಹಚ್ಕೋ ಆಯ್ತಾ? ತಗೋ, ಇದನ್ನ ಹಚ್ಕೋಬೇಕು ದಿನ.
ನನ್ನ ಮಗನಿಗೆ ರಾತ್ರಿಯಿಂದ ಹೊಟ್ಟೆ ಐತೆ, ಸ್ವಲ್ಪ ನೋಡಿ ಡಾಕ್ಟರ್.
ಇವತ್ತೇನ್ ತಿಂಡಿ ತಿಂದಿದ್ದೆ ನೀನು?
ಆಂಟಿ ಕುರ್ಕುರೆ ಕೊಟ್ಟಿದ್ರು.
ನಿನ್ನ ಹೆಸರೇನು?
ರಾಜು.
ಎಷ್ಟನೇ ಕ್ಲಾಸಲ್ಲಿ ಓದ್ತಿದ್ದೆ?
ಆರು.
ಯಾವ ಶಾಲೆಯಲ್ಲಿ ಓದ್ತಿದ್ದೆ?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೊನ್ನಾವರ.
ನೋಡಿ, ಇವನು ತುಂಬಾ ಜಂಕ್ ಫುಡ್ ತಿನ್ನೋದ್ರಿಂದ ಇವನ ಹೊಟ್ಟೆ ಹಾಳಾಗಿದೆ. ಇವನು ಹೀಗೆ ಜಂಕ್ ಫುಡ್ ಅನ್ನ ತಿಂತಿದ್ರೆ ಒಂದಿಲ್ಲ ಒಂದಿನ ಇವನ ಆರೋಗ್ಯಕ್ಕೆ ಹಾನಿಯಾಗಬಹುದು. ಆದ್ರಿಂದ ಅವನಿಗೆ ತರಕಾರಿ, ಹಣ್ಣು ಮತ್ತು ಸಂಪೂರ್ಣ ಆಹಾರವನ್ನು ತಿನ್ನಿಸಿರಿ.
ಆದರೆ ಚಿಪ್ಸ್ ಬಹಳ ರುಚಿಯಾಗಿರ್ತದೆ.
ನೋಡು, ವೈದ್ಯಕೀಯವಾಗಿ ನಾವು ನಮ್ಮ ದೇಹಕ್ಕೆ ಅಗತ್ಯವಿರುವ ಪೋಷಕಾಂಶಗಳನ್ನು ನೀಡಲು ಸರಿಯಾದ ಆಹಾರವನ್ನು ಸೇವನೆ ಮಾಡಬೇಕು. ಸುಲಭವಾಗಿ ನಾವು ತಿನ್ನಲು ಇಷ್ಟಪಡುವ ಆಹಾರವನ್ನು ಮಾತ್ರ ತಿನ್ನುವುದರಿಂದ ದೇಹಕ್ಕೆ ಇಂಧನ ಕೊಡುವುದಿಲ್ಲ. ಈಗ ನಾನು ನಿನ್ನ ಹೊಟ್ಟೆ ನೋವಿಗೊಂದು ಸಿರಪ್ ಬರ್ಕೊಡ್ತೇನೆ, ಅದನ್ನ ಕುಡಿಬೇಕು. ನೋಡಮ್ಮ, ನೋಡಿ ಅಮ್ಮ, ಇದರಲ್ಲಿ ನಾಲ್ಕು ಪಾಯಿಂಟ್ ಐದು ಎಮ್ ಎಲ್ ಇದೆ. ಇಷ್ಟ ನಾವು ದಿನ ಕುಡಿಸ್ಬೇಕು ನೀವು, ಬೆಳಿಗ್ಗೆ ಮತ್ತೆ ಸಂಜೆ. ತಗೊಳ್ಳಿ.
ಅಡ್ಡಿಲ್ಲ, ನೀವಿನ್ನು ಹೊರಡಬಹುದು. ಸುರಕ್ಷಾ, ಮತ್ತೆ ಯಾರಾದ್ರೂ ಪೇಷಂಟ್ ಇದ್ದಾರಾ?
ಇಲ್ಲ ಮೇಡಮ್.
ಅಡ್ಡಿಲ್ಲ, ನಾನಿನ್ನು ಹೊರಡ್ತೇನೆ.
ರಾಜು, ಇಲ್ಲಿ ಮಲ್ಕೋ. ಹಾ, ನೀ ಔಷಧಿ ತಗೋಬೇಕಾ? ನಿನ್ ಗಂಜಿ ಮಾಡ್ಕೊಂಡು ತಗೊಂಡ್ಬರ್ತೀನಿ.
ನೋಡ್ ರಾಜು, ಚಿಪ್ಸ್ ಮತ್ತು ಕುರ್ಕುರೆ ಅಷ್ಟೇ ತಿಂದ್ರೆ ನಿಂಗೆ ನಿನ್ನ ಆರೋಗ್ಯ ಚೆನ್ನಾಗಿರಲ್ಲ. ಹಣ್ಣು ಮತ್ತು ತರಕಾರಿಗಳನ್ನು ತಿನ್ಬೇಕು. ಅಮ್ಮ ಗಂಜಿ ತರ್ಲಿಕ್ಕೆ ಹೋಗಾಳೆ, ಅವ್ರ ಹತ್ರ ಹೇಳ್ಕೊ ಬರ್ತೇನೆ, ತರ್ತೀರಮ್ಮ?
ಕಿರುನಾಟಕದ ನೀತಿ: ಆರೋಗ್ಯಕರ ಆಹಾರ ಮತ್ತು ವ್ಯಾಯಾಮದಿಂದ ದೇಹ ಮತ್ತು ಮನಸ್ಸು ಸದೃಢವಾಗಿರುತ್ತದೆ.
ನಾವೆಲ್ಲರೂ ಜಂಕ್ ಫುಡ್ ಬಿಡೋಣ, ಆರೋಗ್ಯಕರ ಆಹಾರವನ್ನು ಸೇವಿಸೋಣ. ನಾವೆಲ್ಲರೂ ಜಂಕ್ ಫುಡ್ ಬಿಡೋಣ, ಆರೋಗ್ಯಕರ ಆಹಾರವನ್ನು ಸೇವಿಸೋಣ. ಧನ್ಯವಾದಗಳು.